ಪ್ರಪಂಚದಲ್ಲಿರುವ ಅತಿದೊಡ್ಡ ರೈನ್ ಫಾರೆಸ್ಟ್ ಅಂದ್ರೆ ಅದು ಅಮೆಜಾನ್ ರೈನ್ ಫಾರೆಸ್ಟ್. ಈ ಕಾಡಿನ ಬಗ್ಗೆ ನೀವೆಲ್ಲ ಕೇಳಿರ್ತೀರಾ. ಭೂಮಿ ಮೇಲಿರುವ ಆಕ್ಸಿಜನ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ನಷ್ಟು ಆಕ್ಸಿಜನ್ ಈ ಕಾಡಿನಿಂದಾನೇ ಬರುತ್ತೆ ಅಂತ. ಅದಕ್ಕೆ ಇದನ್ನ ಭೂಮಿಯ ಶ್ವಾಸಕೋಶ ಅಂತ ಕರೀತಾರೆ. ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಾವು ಮಾತನಾಡೋದಿಲ್ಲ. ಈ ಕಾಡಿನಲ್ಲಿರುವ ರಹಸ್ಯವಾದ ಬುಡಕಟ್ಟು ಜನರ ಬಗ್ಗೆ ಹಾಗೂ ವಿಚಿತ್ರವಾದ ಪ್ರಾಣಿ ಪಕ್ಷಿಗಳ ಬಗ್ಗೆ ಮಾತನಾಡಲು ಹೊರಟಿದ್ದೀನಿ. ಕೆಲವು ರಿಸರ್ಚರ್ಸ್ ನ ಪ್ರಕಾರ ಪ್ರಸ್ತುತ ಮನುಷ್ಯನ ಕೈಯಲ್ಲಿ ಈ ಅಮೆಜಾನ್ ಕಾಡಿನಲ್ಲಿರುವ ಎಲ್ಲಾ ರಹಸ್ಯಗಳನ್ನ ಭೇದಿಸೋದು ಇಂಪಾಸಿಬಲ್ ಅಂತ ಹೇಳ್ತಾರೆ. ಯಾಕಂದ್ರೆ ಅಷ್ಟೊಂದು ದೊಡ್ಡದಾಗಿದೆ ಈ Amazon rain forest. So friends, safety suit ಅನ್ನು ಹಾಕೊಂಡು ಸಿದ್ಧವಾಗಿರಿ. ಯಾಕಂದ್ರೆ ಈಗ ನಾವು ಅತ್ಯಂತ ರಹಸ್ಯವಾದ ಅಮೆಜಾನ್ ಕಾಡಿಗೆ ಹೋಗ್ತಾ ಇದ್ದೀವಿ. ಇನ್ನು ತಡ ಮಾಡುವುದು ಬೇಡ, let's go. ಅಮೆಜಾನ್ನ ರಹಸ್ಯವಾದ ಬುಡಕಟ್ಟು ಜನರು. ಈ ಅಮೆಜಾನ್ನ ರೈನ್ ಫಾರೆಸ್ಟ್ ನಲ್ಲಿ ಹೆಚ್ಚು ಕಡಿಮೆ ನಾನ್ನೂರರಿಂದ ಐನೂರು ಬುಡಕಟ್ಟು ಜನರು ಜೀವನ ಮಾಡ್ತಿದ್ದಾರೆ. ಇವರಲ್ಲಿ ಕೆಲವು ಬುಡಕಟ್ಟು ಜನರು ಮಾತ್ರ ಹೊರಗಿನ ಪ್ರಪಂಚದ ಜೊತೆ ಸಂಪರ್ಕವನ್ನ ಹೊಂದಿದ್ದಾರೆ. ಅವರ ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಂಡ್ರೆ ಖಂಡಿತ ಆಶ್ಚರ್ಯವಾಗುತ್ತೆ. ಇನ್ನು ಕೆಲವು ಬುಡಕಟ್ಟು ಜನರು ಹೊರಗಿನ ಪ್ರಪಂಚದ ಜೊತೆ ಯಾವುದೇ ಸಂಪರ್ಕವನ್ನ ಹೊಂದಿಲ್ಲ. ಜೊತೆಗೆ ಆಧುನಿಕ ಜಗತ್ತಿನ ಜೊತೆ ಸಂಪರ್ಕ ಮಾಡೋದು ಕೂಡ ಅವರಿಗೆ ಇಷ್ಟವಿಲ್ಲ. ಇವರ ಜೊತೆ ಸಂಪರ್ಕ ಮಾಡೋದಕ್ಕೆ ತುಂಬಾ ಜನ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಸಂಪರ್ಕ ಮಾಡೋಕೆ ಪ್ರಯತ್ನಿಸಿದವರ ಮೇಲೆ ಅವರ ಕೋಪವನ್ನ ತೋರಿಸಿದ್ದಾರೆ. ಅಂದ್ರೆ ಬಾಣಗಳಿಂದ ಅವರ ಮೇಲೆ ಭಯಾನಕವಾಗಿ ದಾಳಿ ಮಾಡಿದ್ದಾರೆ. ಉದಾಹರಣೆಗೆ ಈ ವಿಮಾನದ ಫೋಟೋವನ್ನ ನೋಡಿ, ಎಷ್ಟೊಂದು ಭಯಾನಕವಾಗಿ ಹೊರಗಿನ ಪ್ರಪಂಚದವರ ಮೇಲೆ ಇವರು ದಾಳಿ ಮಾಡಿದ್ದಾರೆ ಅಂತ. ಅಮೆಜಾನ್ ಕಾಡಿನಲ್ಲಿ ಈ ಬುಡಕಟ್ಟು ಜನರು ವಾಸ ಮಾಡುವ ಪ್ರದೇಶದ ಮೇಲೆ ಯಾವುದೇ ವಿಮಾನ ಅಥವಾ ಹೆಲಿಕಾಪ್ಟರ್ ಪ್ರಯಾಣಿಸಿದ್ರೆ ಅವುಗಳ ಮೇಲೆ ಈ ರೀತಿ ಭಯಾನಕವಾಗಿ ದಾಳಿ ಮಾಡ್ತಾರೆ. ಈ ರೀತಿಯ ಅಪಾಯಕಾರಿ ಬುಡಕಟ್ಟು ಜನರು ನಮ್ಮ ಭಾರತಕ್ಕೆ ಸೇರಿದ ನಾರ್ತ್ ಸೆಂಟಿನೆಂಟಲ್ ಐಲ್ಯಾಂಡ್ ನಲ್ಲಿ ಕೂಡ ಇದ್ದಾರೆ. ಈ ಐಲ್ಯಾಂಡ್ ನಲ್ಲಿ ವಾಸವಿರುವ ಬುಡಕಟ್ಟು ಜನರು ಕೂಡ ಹೊರಗಿನ ಪ್ರಪಂಚದ ಜೊತೆ ಸಂಪರ್ಕ ಮಾಡಲು ಸ್ವಲ್ಪನೂ ಆಸಕ್ತಿ ತೋರಿಸೋದಿಲ್ಲ. ಬದಲಿಗೆ ಸಂಪರ್ಕ ಮಾಡಲು ಬಂದವರ ಮೇಲೆ ಭಯಾನಕವಾಗಿ ದಾಳಿ ಮಾಡ್ತಾರೆ. ಕೆಲವರನ್ನ ಕೊಂದಿದ್ದಾರೆ ಕೂಡ. ಇದರಿಂದ ಇಂಡಿಯನ್ ಗವರ್ನಮೆಂಟ್ ಈ ಐಲ್ಯಾಂಡ್ಗೆ ಹೊರಗಿನ ಪ್ರಪಂಚದ ಜನರು ಯಾರು ಕೂಡ ಹೋಗ್ಬಾರ್ದು ಅಂತ ಬ್ಯಾನ್ ಮಾಡಿದೆ. ಇದನ್ನ ಮೀರಿ ಹೋಗಿದ್ದ ಒಬ್ಬ ಯುವಕ ಈ ಬುಡಕಟ್ಟು ಜನರ ಕೈಗೆ ಸಿಕ್ಕಿ ಸತ್ತು ಹೋಗಿದ್ದಾನೆ. ಈ ಯುವಕ ಒಬ್ಬ ಅಮೆರಿಕನ್. ಈತನ ಹೆಸರು ಜಾನ್ ಅಲೆನ್. ಕ್ರಿಶ್ಚಿಯಾನಿಟಿ ಮತಕ್ಕೆ ಆ ಬುಡಕಟ್ಟು ಜನರನ್ನ ಕನ್ವರ್ಟ್ ಮಾಡಬೇಕು ಅಂತ ಅಲ್ಲಿಗೆ ಈ ಜಾನ್ ಹೋಗಿದ್ದ. ಆದ್ರೆ ಐಲ್ಯಾಂಡ್ಗೆ ಕಾಲಿಟ್ಟ ತಕ್ಷಣವೇ ಅಲ್ಲಿನ ಬುಡಕಟ್ಟು ಜನರು ಅವನನ್ನ ಕೊಲೆ ಮಾಡ್ತಾರೆ. ಆಲ್ರೆಡಿ ನಮ್ಮ ಪ್ರಪಂಚದಲ್ಲಿ ಜಾತಿ ಹೆಸರಲ್ಲಿ ಕಿತ್ತಾಡ್ಕೊಂಡು ಸಾಯ್ತಿದ್ದಾರೆ. ಜಾತಿ ಗೀತಿ ಇಲ್ಲದೆ ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದವರ ತಂಟೆಗೆ ಹೋಗಿ ಸಾಯೋದು ಬೇಕಿತ್ತ ಹೇಳಿ? ಈ ಇನ್ಸಿಡೆಂಟ್ ನಂತರ ಹೊರಗಿನ ಜನರಿಗೆ ಈ ಐಲ್ಯಾಂಡ್ ಅನ್ನ ಮೋಸ್ಟ್ ಡೇಂಜರಸ್ ಐಲ್ಯಾಂಡ್ ಅಂತ ಅನೌನ್ಸ್ ಮಾಡ್ತಾರೆ. ಇದೇನ್ ಗುರು, ಅಮೆಜಾನ್ ಕಾಡಿನ ಬಗ್ಗೆ ಮಾತನಾಡುತ್ತಾ ಅಂಡಮಾನ್ ನಿಕೋಬಾರ್ ನಲ್ಲಿರುವ ಐಲ್ಯಾಂಡ್ಗೆ ಬಂದ್ಬಿಟ್ವಿ. ಮತ್ತೆ ನಮ್ಮ ಅಮೆಜಾನ್ ಕಾಡಿನ ಕಡೆ ಪ್ರಯಾಣಿಸೋಣ ಬನ್ನಿ. ಈ ಅಮೆಜಾನ್ ಕಾಡಿನಲ್ಲಿರುವ ತುಂಬಾ ರಹಸ್ಯವಾದ ಬುಡಕಟ್ಟು ಜನಾಂಗಗಳ ಬಗ್ಗೆ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಅವರು ಹೇಗೆ ಜೀವಿಸ್ತಾರೋ ಗೊತ್ತಿಲ್ಲ. ಅದೇ ರೀತಿ ಅವರು ನೋಡಲು ಹೇಗಿರ್ತಾರೆ ಅಂತ ಕೂಡ ಯಾರಿಗೂ ಗೊತ್ತಿಲ್ಲ. ಆದ್ರೆ ಈ ವಿಡಿಯೋಗೆ ಹೇಗೆ ಲೈಕ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತೇ ಇರುತ್ತೆ ಅಲ್ವಾ? ಆದ್ರೂ ನಿಮ್ಗೆ ನೆನಪಿಸೋದು ನನ್ನ ಕರ್ತವ್ಯ. ಸೊ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಅಮೆಜಾನ್ ನಲ್ಲಿ ಪ್ಲಾಸ್ಟಿಕ್ ತಿನ್ನುವ ಮಶ್ರೂಮ್.
ಏನ್ ಹಂಗ್ ನೋಡ್ತಾ ಇದೀಯಾ?
ಶಾಕ್ ಆಯ್ತಾ? ಆಗಿರಲೇಬೇಕು.
ಪ್ರೆಸೆಂಟ್ ನಮ್ಮ ಭೂಮಿಯ ಮೇಲಿನ ಸಮುದ್ರಗಳು ಮತ್ತು ನೆಲ ಕಲುಷಿತವಾಗುವುದಕ್ಕೆ ಈ ಪ್ಲಾಸ್ಟಿಕ್ ಒಂದು ಮುಖ್ಯವಾದ ಕಾರಣವಾಗಿದೆ. ಈ ಪ್ಲಾಸ್ಟಿಕ್ ಅನ್ನ ಬಳಸೋದು ನಮ್ಮ ಪ್ರಕೃತಿಗೆ ಒಳ್ಳೆಯದಲ್ಲ ಅಂತ ಗೊತ್ತಾಗುವಷ್ಟೊತ್ತಿಗೆ ಮನುಷ್ಯ ಪ್ಲಾಸ್ಟಿಕ್ ನ ಮೇಲೆ ತುಂಬಾನೇ ಡಿಪೆಂಡ್ ಆಗಿದ್ದಾನೆ. ತುಂಬಾ ಕಡೆ ಕೆಲವು ಪ್ಲಾಸ್ಟಿಕ್ ಕವರ್ ಗಳನ್ನ ಬಳಸೋದು ಬ್ಯಾನ್ ಮಾಡಿದ್ದಾರೆ, ಆದ್ರೆ ಅದು ಹೆಸರಿಗೆ ಅಷ್ಟೇ ಬ್ಯಾನ್ ಆಗಿದೆ. ಇನ್ನೊಂದು ಕಡೆ ಪ್ಲಾಸ್ಟಿಕ್ ಅನ್ನ ರೀಸೈಕಲ್ ಮಾಡ್ಬೇಕು ಅಂತ ಹೇಳ್ತಿದ್ರು. ರೀಸೆಂಟ್ ಆಗಿ ನಡೆದ ರಿಸರ್ಚ್ ನಲ್ಲಿ ಗೊತ್ತಾಗಿದ್ದು ಏನು ಅಂದ್ರೆ ರೀಸೈಕಲ್ ಮಾಡಿರುವ ಪ್ಲಾಸ್ಟಿಕ್ ಅನ್ನ ಬಳಸೋದು ಇನ್ನೂ ಹೆಚ್ಚು ಡೇಂಜರಸ್ ಅಂತೆ. ಫೈನಲ್ ಆಗಿ ಹೇಳ್ಬೇಕು ಅಂದ್ರೆ ಪ್ಲಾಸ್ಟಿಕ್ ಅನ್ನ ಬಳಸೋದು ಕಂಪ್ಲೀಟ್ ಆಗಿ ನಿಲ್ಸ್ಬೇಕು, ಅದು ಬಿಟ್ರೆ ಬೇರೆ ದಾರಿನೇ ಇಲ್ಲ ಅಂತ ಅನ್ಕೊಂಡಿದ್ರು. ಆದ್ರೆ ಅಮೆಜಾನ್ ಕಾಡಿನಲ್ಲಿ ಈ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಇದೆ. ಅದನ್ನ ಹೇಗೆ ಬಳಸ್ಕೊಳ್ತೀವಿ ಅನ್ನೋದು ನಮ್ಮ ಮೇಲಿದೆ. ಯಾಲೆ ಯೂನಿವರ್ಸಿಟಿಯ ಪ್ರೊಫೆಸರ್ ಮತ್ತು ಸ್ಟೂಡೆಂಟ್ಸ್ ಗಳು ಅಮೆಜಾನ್ ಕಾಡಿನಲ್ಲಿ ಒಂದು ವಿಚಿತ್ರವಾದ ಮಶ್ರೂಮ್ ಅನ್ನ ಕಂಡುಹಿಡಿದಿದ್ದಾರೆ. ಈ ಮಶ್ರೂಮ್ ನ ಹೆಸರು ಪೆಸ್ಟಲೋಪಿಸ್. ಈ ಮಶ್ರೂಮ್ ನಾರ್ಮಲ್ ಪ್ಲಾಸ್ಟಿಕ್ ಅನ್ನ ತಿಂದು ಜೀರ್ಣ ಮಾಡಿಕೊಳ್ಳಬಲ್ಲದು. ನಿಮ್ಗೆ ಅರ್ಥವಾಗುವ ರೀತಿ ಹೇಳ್ಬೇಕು ಅಂದ್ರೆ ಪ್ಲಾಸ್ಟಿಕ್ ನಲ್ಲಿರುವ ಪಾಲಿಥೀನ್ ಅನ್ನ ತಿಂದು ಅದನ್ನ ಆರ್ಗ್ಯಾನಿಕ್ ಮ್ಯಾಟರ್ ಆಗಿ ಬದಲಾಯಿಸಬಲ್ಲದು. ಅಷ್ಟೇ ಅಲ್ಲ, ಆಕ್ಸಿಜನ್ ಇಲ್ಲದೆ ಕೂಡ ಈ ಮಶ್ರೂಮ್ ಜೀವಂತವಾಗಿರಬಲ್ಲದು ಅಂದ್ರೆ ಯೋಚನೆ ಮಾಡಿ, ಇದು ಎಷ್ಟೊಂದು ವಿಚಿತ್ರವಾದ ಮಶ್ರೂಮ್ ಅಂತ ನಿಮ್ಗೆ ಅರ್ಥವಾಗುತ್ತೆ. ಮುಂದಿನ ದಿನಗಳಲ್ಲಿ ಈ ಮಶ್ರೂಮ್ ನ ಮೇಲೆ ರಿಸರ್ಚ್ ಮಾಡಿ ಇದು ಪ್ಲಾಸ್ಟಿಕ್ ಅನ್ನ ಹೀಗೆ ಆರ್ಗ್ಯಾನಿಕ್ ಮ್ಯಾಟರ್ ಆಗಿ ಬದಲಾಯಿಸುತ್ತೆ ಅಂತ ಅರ್ಥ ಮಾಡ್ಕೊಂಡ್ರೆ ನಮ್ಮ ಭೂಮಿಯ ಮೇಲಿರೋ ಪ್ಲಾಸ್ಟಿಕ್ ನ ಅತಿ ದೊಡ್ಡ ಸಮಸ್ಯೆಯನ್ನ ಬಗೆಹರಿಸಬಹುದು. ಬಟ್ ಅದು ಅಷ್ಟೊಂದು ಸುಲಭವಾದ ಕೆಲಸ ಕೂಡ ಅಲ್ಲ. ಯಾಕಂದ್ರೆ ಭೂಮಿಯಲ್ಲಿ ನ್ಯಾಚುರಲ್ ಆಗಿ ಸಿಗುವ ಪ್ಲಾಸ್ಟಿಕ್ ಅನ್ನ ಈ ಮಶ್ರೂಮ್ ತಿನ್ನುತ್ತೆ. ಆದ್ರೆ ಮನುಷ್ಯ ಪ್ರೋಸೆಸ್ ಮಾಡಿರುವ ಪ್ಲಾಸ್ಟಿಕ್ ಅನ್ನ ತಿನ್ನೋದು ಸ್ವಲ್ಪ ಕಷ್ಟವಾಗಿರುತ್ತೆ. ಆದ್ರೆ ವಿಜ್ಞಾನಿಗಳು ಇದರ ಮೇಲೆ ಸಮಯ ಕೊಟ್ಟು ರಿಸರ್ಚ್ ಅನ್ನ ಮಾಡಿದ್ರೆ ಇವತ್ತಲ್ಲ ನಾಳೆ ಅದಕ್ಕೂ ಸೊಲ್ಯೂಷನ್ ಅನ್ನ ಕಂಡುಹಿಡಿಬಹುದು. The silk king spider. Amazon ನಲ್ಲಿರುವ ಒಂದು ರಹಸ್ಯವಾದ ಸ್ಪೈಡರ್ ಬಗ್ಗೆ ಮಾತನಾಡೋಣ. ಈ ಸ್ಪೈಡರ್ ತನ್ನಲ್ಲಿರುವ ಸಿಲ್ಕ್ ಇಂದ ಈ ರೀತಿಯ ಟವರ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಈ ಟವರ್ ಗಳನ್ನ ನೋಡಿದ ವಿಜ್ಞಾನಿಗಳು ತುಂಬಾನೇ ಆಶ್ಚರ್ಯ ಪಡ್ತಿದ್ದಾರೆ. ಯಾಕಂದ್ರೆ ಈ ಸಿಲ್ಕ್ ಸ್ಪೈಡರ್ ಒಂದು ಬಾರಿ ತನ್ನ ಸಿಲ್ಕ್ ಇಂದ ಸ್ಟೋನ್ ಹಿಲ್ಸ್ ಲ್ಯಾಂಡ್ ಮಾರ್ಕ್ ಅನ್ನ ಕ್ರಿಯೇಟ್ ಮಾಡಿತ್ತು. ಯು ಕೆಯ ತುಂಬಾ ಫೇಮಸ್ ಲ್ಯಾಂಡ್ ಮಾರ್ಕ್ ಗಳಲ್ಲಿ ಇದು ಕೂಡ ಒಂದು. ಈ ವಿಡಿಯೋ ಕ್ಲಿಪ್ ನಲ್ಲಿ ನೀವೇ ನೋಡಬಹುದು ಯಾವ ರೀತಿ ಈ ಸ್ಪೈಡರ್ ತನ್ನ ಸಿಲ್ಕ್ ಅನ್ನ ಬಳಸ್ಕೊಂಡು ಆ ಆಕೃತಿಯನ್ನ ಕ್ರಿಯೇಟ್ ಮಾಡ್ತಿದೆ ಅಂತ. ಪೆರು ದೇಶದಲ್ಲಿ ಇದನ್ನ ಸಿಲ್ಕ್ ಹೆಂಗ್ ಅನ್ನುವ ಹೆಸರಲ್ಲಿ ಕೂಡ ಕರೀತಾರೆ. ಅಮೆಜಾನ್ ಅಲ್ಲಿ ಕಾಣಿಸುವ ತುಂಬಾ ವಿಚಿತ್ರವಾದ ಸ್ಪೈಡರ್ ಇದು. ಅಮೆಜಾನ್ ಅಲ್ಲಿ ಕಂಡುಬರುವ ಹಲವಾರು ಮರಗಳ ಮೇಲೆ ಮತ್ತು ಎಲೆಗಳ ಮೇಲೆ ಈ ಸಿಲ್ಕ್ ಟವರ್ ಗಳನ್ನ ನಾವು ನೋಡಬಹುದು. ಕೆಲವು ವಿಜ್ಞಾನಿಗಳು ಹೇಳುವ ಪ್ರಕಾರ ಪ್ರಪಂಚದಲ್ಲಿ ಕಂಡುಬರುವ ಎಲ್ಲಾ ತರಹದ ಸ್ಪೈಡರ್ ಗಳಿಗಿಂತ ಇದು ತುಂಬಾನೇ ಯೂನಿಕ್ ಆಗಿದೆ. ಯಾಕಂದ್ರೆ ಈ ಸ್ಪೈಡರ್ ನ ಡಿ ಎನ್ ಎ ಪ್ರಪಂಚದಲ್ಲಿ ಕಂಡುಬರುವ ಯಾವ ಸ್ಪೈಡರ್ ನ ಡಿ ಎನ್ ಎಗೂ ಕೂಡ ಮ್ಯಾಚ್ ಆಗೋದಿಲ್ಲ. ಅಷ್ಟೊಂದು ಯೂನಿಕ್ ಆಗಿದೆ ಈ ಸ್ಪೈಡರ್. ನಿಮ್ಗೆ ಗೊತ್ತಾ, ಈ ಸ್ಪೈಡರ್ಗಳು ಈ ರೀತಿ ಟವರ್ ಗಳನ್ನ ಕ್ರಿಯೇಟ್ ಮಾಡುವುದನ್ನ ಇದುವರೆಗೂ ಯಾರು ನೋಡಿರ್ಲಿಲ್ಲ. ಮೊದಲ ಬಾರಿಗೆ ಅದರ ವಿಡಿಯೋವನ್ನ ಈಕ್ವೆಡರ್ ನ ನ್ಯಾಷನಲ್ ಪಾರ್ಕ್ ನಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಇದರಿಂದ ಒಂದಂತೂ ಕ್ಲಿಯರ್ ಆಯ್ತು, ಮೊಟ್ಟೆಗಳನ್ನ ಇಡುವುದಕ್ಕೆ ಮಾತ್ರವೇ ಈ ರೀತಿಯ ಟವರ್ ಗಳನ್ನ ಈ ಸ್ಪೈಡರ್ಗಳು ಕ್ರಿಯೇಟ್ ಮಾಡ್ತವೆ. ಮೊದಲು ಮೊಟ್ಟೆಯನ್ನ ಇಟ್ಟು ಅದರ ಸುತ್ತ ಈ ರೀತಿಯ ಫೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ವಿಜ್ಞಾನಿಗಳನ್ನ ಆಶ್ಚರ್ಯಪಡಿಸುವ ವಿಷಯವೇನಂದ್ರೆ ಕೇವಲ ಮೊಟ್ಟೆಯನ್ನ ಇಡುವುದಕ್ಕೆ ಮಾತ್ರವೇ ಈ ರೀತಿಯ ಟವರ್ಸ್ ಅನ್ನ ಯಾಕೆ ಕ್ರಿಯೇಟ್ ಮಾಡುತ್ತೆ? ಇದರಿಂದ ಮೊಟ್ಟೆಗಳಿಗೆ ಸೇಫ್ಟಿ ಕೂಡ ಇರೋದಿಲ್ಲ. ಈಗ್ಲೂ ಕೂಡ ಅಮೆಜಾನ್ ನಲ್ಲಿ ಕಂಡುಬರುವ ಈ ಸ್ಪೈಡರ್ಗಳ ರೀಪ್ರೊಡಕ್ಷನ್ ಪ್ರಕ್ರಿಯೆ ವಿಜ್ಞಾನಿಗಳಿಗೆ ಒಂದು ಮಿಸ್ಟರಿ ಆಗಿದೆ.
The ಬಿಜಾರೋ ಫೋಟೋ. ಅಮೆಜಾನ್ ನಲ್ಲಿ ಕಂಡುಬರುವ ಈ ವಿಚಿತ್ರವಾದ ಪಕ್ಷಿಯನ್ನ ಒಮ್ಮೆ ನೋಡಿ. ಮುಖ್ಯವಾಗಿ ಇದರ ಕಣ್ಣುಗಳನ್ನು ನೋಡಿ. ಇವುಗಳ ಕಣ್ಣುಗಳು ನೋಡುವುದಕ್ಕೆ ಯಾರೋ ಪೇಂಟಿಂಗ್ ಮಾಡಿರುವ ಆರ್ಟಿಫಿಷಿಯಲ್ ಕಣ್ಣುಗಳು ಅಂತ ಅನ್ಸುತ್ತೆ ಅಲ್ವಾ? ಅಷ್ಟೇ ಅಲ್ಲ, ಈ ಪಕ್ಷಿಯನ್ನ ನೋಡಿದ್ರೆ ಇದೊಂದು ನಕಲಿ ಪಕ್ಷಿ ಅಂತ ನಿಮ್ಗೆ ಅನ್ಸುತ್ತೆ. ನಿಮ್ಗೆ ಇದು ನಕಲಿ ಅನ್ಸಿದ್ರು ಕೂಡ ಅಮೆಜಾನ್ ಅಲ್ಲಿ ಕಾಣಿಸುವ ಒಂದು ಜೀವಂತವಾದ ಪಕ್ಷಿ ಇದು. ಫೋಟೋ ವೋಲ್ ಹೆಸರಿನಿಂದ ಈ ಪಕ್ಷಿ ತುಂಬಾನೇ ಫೇಮಸ್ ಆಗಿದೆ. ಆಗಾಗ ಈ ಪಕ್ಷಿಯನ್ನ ಪೋರ್ನಿ ಓನ್ಸ್ ಅಂತ ಕೂಡ ಕರೀತಾರೆ. ಇದರ ಕಣ್ಣುಗಳು ನಿಮ್ಗೆ ಕಾರ್ಟೂನ್ಸ್ ಅನ್ನ ಕೂಡ ನೆನ್ಪು ಮಾಡ್ಬೋದು. ಅದೇ ರೀತಿ ಇದು ತುಂಬಾನೇ ಕ್ಯೂಟ್ ಆಗಿ ಕಾಣಿಸುತ್ತೆ. ಈ ಪಕ್ಷಿ ಒಂದು ವೋಕಲ್ ಜೀವಿ, ಅಂದ್ರೆ ಇದರ ಶಬ್ದ ಇಡೀ ಕಾಡಿಗೆ ಕೇಳುವಷ್ಟು ಜೋರಾಗಿರುತ್ತೆ. ಸ್ಯಾಂಪಲ್ ಆಗಿ ಅದರ ಶಬ್ದವನ್ನ ನೀವೇ ಕೇಳಿ. ಇದೊಂದು ಫೀಚರ್ ಇಂದ ಈ ಪಕ್ಷಿ ಯೂನಿಕ್ ಆಗೋದಿಲ್ಲ, ಬೇಟೆಗಾರನಿಂದ ತಪ್ಪಿಸಿಕೊಳ್ಳಲು ಒಂದು ಅದ್ಭುತವಾದ ಕಲೆಯನ್ನ ಹೊಂದಿದೆ. ಇದು ತುಂಬಾನೇ ಸಮಯದವರೆಗೂ ಮರಗಳ ಮೇಲೆ ಸ್ಟ್ಯಾಚು ಆಗಿ ಇರಬಲ್ಲದು. ಮರಗಳ ಮೇಲೆ ಈ ಪಕ್ಷಿಯನ್ನ ನೀವು ನೋಡಿದ್ರು ಕೂಡ ಇದೊಂದು ಪಕ್ಷಿ ಅಂತ ಕಂಡುಹಿಡಿಯುವುದು ತುಂಬಾನೇ ಕಷ್ಟದ ಕೆಲಸ. ಈ ಫೋಟೋವನ್ನ ನೋಡಿ, ಸಡನ್ ಆಗಿ ಈ ಪಕ್ಷಿಯನ್ನ ನೋಡಿದ್ರೆ ಇದೊಂದು ಮರದ ಕೊಂಬು ಅಂತ ಅನ್ಸುತ್ತೆ ಅಲ್ವಾ? ಇದರ ಕಣ್ಣುಗಳು ಬರೀ ಸುಂದರವಾಗಿಲ್ಲ, ಇದರ ದೂರದ ದೃಷ್ಟಿ ತುಂಬಾನೇ ಪವರ್ಫುಲ್ ಆಗಿರುತ್ತೆ. ಇವೆಲ್ಲಾ ಕಾರಣಗಳಿಂದ ಈ ಪಕ್ಷಿ ಅಮೆಜಾನ್ ಕಾಡಿನಲ್ಲಿ ಕಂಡುಬರುವ ತುಂಬಾ ಯೂನಿಕ್ ಆಗಿರುವ ಪಕ್ಷಿಯಾಗಿದೆ. ಹಾಟ್ಜಿನ್ ಬರ್ಡ್. ಈಗ ನೀವು ನೋಡುತ್ತಿರುವ ಪಕ್ಷಿಯನ್ನ ತುಂಬಾ ಸುಂದರವಾದ ಪಕ್ಷಿ ಅಂತ ನೀವು ಅನ್ಕೊಂಡಿರ್ತೀರಾ, ಅದರಲ್ಲಿ ತಪ್ಪಿಲ್ಲ ಬಿಡಿ. ಬಟ್ ಇದೊಂದು ದುರ್ವಾಸನೆಯನ್ನ ಬಿಡುಗಡೆ ಮಾಡುವ ಪಕ್ಷಿ. ಇದು ಕೂಡ ಅಮೆಜಾನ್ ಅಲ್ಲಿ ಕಂಡುಬರುವ ಯೂನಿಕ್ ಆದ ಪಕ್ಷಿ. ಅಷ್ಟಕ್ಕೂ ಇದೊಂದು ಲೀಫ್ ಈಟರ್ ಬರ್ಡ್, ಅಂದ್ರೆ ಎಲೆಗಳನ್ನ ತಿಂದು ಬದುಕುವ ಪಕ್ಷಿ ಇದು. ಇದರಿಂದ ತುಂಬಾ ಹೆಚ್ಚು ಎಲೆಗಳನ್ನ ಈ ಪಕ್ಷಿ ಸೇವಿಸುತ್ತೆ. ಇದರ ಜೀರ್ಣಕ್ರಿಯೆ ಕೂಡ ಹಸುವಿನ ಜೀರ್ಣಕ್ರಿಯೆಗೆ ಹೋಲುತ್ತೆ. ಈ ಪಕ್ಷಿಯಿಂದ ಹೊರಬರುವ ಮಲ ತುಂಬಾ ಕೆಟ್ಟದಾದ ದುರ್ವಾಸನೆಯನ್ನ ಬಿಡುಗಡೆ ಮಾಡುತ್ತೆ. ದೇಹದಲ್ಲಿ ಹೆಚ್ಚು ಎನರ್ಜಿಯನ್ನ ಕ್ರಿಯೇಟ್ ಮಾಡಲು ಹೆಚ್ಚು ಪ್ರಮಾಣದಲ್ಲಿ ಎಲೆಗಳನ್ನ ಸೇವಿಸುತ್ತೆ. ಅದು ಜೀರ್ಣವಾಗಿ ಹೊರಗಡೆ ಬರೋದಕ್ಕೆ ಬರೋಬ್ಬರಿ ನಲವತ್ತೈದು ಗಂಟೆಗಳ ಸಮಯ ಹಿಡಿಸುತ್ತೆ. ಈ ಪಕ್ಷಿ ಕಾಡಿನಲ್ಲಿ ರಾಜಾರೋಷವಾಗಿ ತಿರುಗಾಡುತ್ತೆ. ಯಾಕಂದ್ರೆ ಈ ಪಕ್ಷಿಯ ದೇಹದಿಂದ ಬರುವ ದುರ್ವಾಸನೆಗೆ ಬೇರೆ ಯಾವ ಜೀವಿ ಕೂಡ ಈ ಪಕ್ಷಿಯನ್ನ ಬೇಟೆಯಾಡುವುದಕ್ಕೆ ಮುಂದೆ ಬರೋದಿಲ್ಲ. ಜೊತೆಗೆ ಮನುಷ್ಯರು ಕೂಡ ಇದರ ಕೆಟ್ಟ ವಾಸನೆಗೆ ಇದರ ತಂಟೆಗೆ ಹೋಗೋದಿಲ್ಲ. ಈ ಅಮೆಜಾನ್ ಕಾಡಿನಲ್ಲಿ ಇದಕ್ಕಿಂತ ತುಂಬಾ ವಿಚಿತ್ರವಾದ ಮತ್ತು ರಹಸ್ಯವಾದ ಜೀವರಾಶಿಗಳಿವೆ. ಅವುಗಳ ಬಗ್ಗೆ ಕೂಡ ನೀವು ತಿಳ್ಕೋಬೇಕು ಅಂದ್ರೆ ಪಾರ್ಟ್ ಟು ಅಂತ ಕಾಮೆಂಟ್ ಮಾಡಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋವನ್ನ ಮಾಡ್ತೀನಿ. So that was the info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.